ನಮಸ್ಕಾರ ಗುರು, ನೀ ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಗುರು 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 ಅಂತೂ ಇಂತೂ ಬಂತು R C B practice match, ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅಂತ ಹೇಳಬೇಕು. ಪ್ರಾಕ್ಟೀಸ್ ಮ್ಯಾಚ್ ನಮ್ಮ ಫ್ಲಾಫ್ ಡು ಪ್ಲೇಸಿಸ್ ಅವರು ಮತ್ತು ದಿನೇಶ್ ಕಾರ್ತಿಕ್, ವಿರಾಟ್ ಕೊಹ್ಲಿ ಅವರು ಬೆಂಕಿ ಆಟ ಆಡಿದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದರೆ ಮೂರು ಜನ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದರ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಿನ್ನೆ ಜಿ ಟಿ ಅವರು ಸಿ ಎಸ್ ಕೆ ಮೇಲೆ ಗೆದ್ದ ನಂತರ ನಮ್ಗೊಂದು ತುಂಬಾ ಖುಷಿ ಆಗೋಯ್ತು ಅಂತ ಹೇಳ್ಬೇಕು. ನಾವು ಹೋಯ್ತೀವಿ ಪ್ಲೇ ಆಫ್ ಅಂತ ತುಂಬಾ ನಂಬಿಕೆ ಬಂದಿದೆ ಅಂತ ಹೇಳ್ಬೇಕು. ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಅಂತ ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿ ಬಿಟ್ಟಿದ್ದೀನಿ, ನೋಡಿ ಅಂತ ಹೇಳ್ತೀನಿ. ಪೂರ್ತಿ ಅಪ್ಲೋಡ್ ಮಾಡ್ತೀನಿ, ಯಾವ ತಂಡ ಎಷ್ಟೆಷ್ಟು ಮ್ಯಾಚ್ ಸೋಲ್ಬೇಕು, ಎಷ್ಟು ಮ್ಯಾಚ್ ಗೆಲ್ಲಬೇಕು, ಯಾರಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿ ಬಿಟ್ಟಿದ್ದೀನಿ. ನೆಕ್ಸ್ಟ್ ಮ್ಯಾಚ್ ಇರೋದು ಆರ್ ಸಿ ಬಿ ತಂಡ ಡೆಲ್ಲಿ ವಿರುದ್ಧ ಅಂತ ಹೇಳ್ಬೇಕು, ಅದು ಕೂಡ ನಾಳೆ ಅಂತ ಹೇಳ್ಬೇಕು. ತಯಾರಿ ಕೂಡ ಶುರು ಮಾಡ್ಕೊಂಡು ಹೇಳ್ಬೇಕು. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಗೆಲ್ಲಲೇಬೇಕು, ಇನ್ನು ಎರಡು ಪಂದ್ಯ ಇದೆ ಅಂತ ಹೇಳ್ಬೇಕು. ಒಂದು ಡೆಲ್ಲಿ ಮೇಲೆ, ಒಂದು ಸಿ ಎಸ್ ಕೆ ಮೇಲೆ ಗೆಲ್ತು ಅಂತಾರೆ ಆರ್ ಸಿ ಬಿ ತಂಡ ಪ್ಲೇ ಆಫ್ ಪಿಕ್ಸ್ ಅಂತ ಹೇಳ್ತೀನಿ ಗುರು. ನೀವಂತರ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಯಾವ ರೀತಿ ಆಟ ಆಡ್ರು ವಿರಾಟ್ ಕೊಹ್ಲಿ, ಫ್ಲಾವ್ ಟು ಪ್ಲೇಸ್ ಮತ್ತೆ ನಮ್ಮ ದಿನೇಶ್ ಕಾರ್ತಿಕ್ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲಾಗಿ ದಿನೇಶ್ ಕಾರ್ತಿಕ್ ವಿಚಾರಕ್ಕೆ ಹೋಯ್ತು ಅಂತ ಹೇಳ್ಬೇಕು. ಫಿನಿಷರ್ ಫಿನಿಷರ್ ಡಿ ಕೆ ಅಂತ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಕೇವಲ ಇಪ್ಪತ್ತೆಂಟು ಬಾಲಲ್ಲಿ ಅರವತ್ನಾಲ್ಕು ರನ್ ಹೊಡೆದು not out ಆಗಿ ಉಳ್ಕೊಟ್ರು ಅಂತ ಹೇಳ್ಬೇಕು. ಇದರಲ್ಲಿ ಆರು ಸಿಕ್ಸ್ ಮತ್ತು ಐದು ಫೋರ್ ಇತ್ತು ಅಂತ ಹೇಳ್ಬೇಕು. ಬರೀ ಬೌಂಡ್ರೀಸಲ್ಲಿ ಡೀಲ್ ಮಾಡ್ತಾರೆ ನಮ್ಮ ದಿನೇಶ್ ಕಾರ್ತಿಕ್ ಅಂತ ಹೇಳ್ಬೇಕು. ನಾವು ಫ್ಲಾವ್ ಟು ಪ್ಲೇಸ್ ವಿಚಾರಕ್ಕೆ ಹೋಯ್ತು ಅಂತ ಲಾಸ್ಟ್ ಮ್ಯಾಚ್ ಅಷ್ಟೊಂದು ಫಾರ್ಮಲ್ಲಿ ಇರಲಿಲ್ಲ, ಆರೀಗ ಫಾರ್ಮ್ಗೆ ಬಂದರೆ ಫ್ಲಾವ್ ಟು ಪ್ಲೇಸ್ ಅಂತ ಹೇಳ್ಬೇಕು. ಇಷ್ಟು ನೋಡ್ರಪ್ಪ ಅಂತಾರೆ ಗುರು. ಕೇವಲ ಇಪ್ಪತ್ತ ಒಂದು ಬಾಲಲ್ಲಿ ಐವತ್ತೆರಡು ನೋಡ್ರು ಅಂತ ಹೇಳ್ಬೇಕು. ಓಪನಿಂಗ್ ಚೆನ್ನಾಗಿ ಸ್ಟಾರ್ಟ್ ಕೊಟ್ಟರು ಅಂತ ಹೇಳ್ಬೇಕು. ಇದ್ರಲ್ಲಿ ನಾಲ್ಕು ಸಿಕ್ಸ್ ಮತ್ತೆ ಮೂರು ಫೋರ್ ಇತ್ತು ಅಂತ ಹೇಳ್ಬೇಕು. ಭರ್ಜರಿ ಭಯಂಕರಿಗೆ ಬ್ಯಾಟಿಂಗ್ ಆಡಿದ್ರು ಫ್ಲಾವ್ ಟು ಪ್ಲೇಸ್ ಅಂತ ಹೇಳ್ಬೇಕು. ಇನ್ನು ನಮ್ಮ ವಿರಾಟ್ ಕೊಹ್ಲಿ ವಿಚಾರಕ್ಕೆ ಹೋಯ್ತು ಅಂತಂದ್ರೆ ಗುರು, ಐವತ್ತ ನಾಲ್ಕು ಬಾಲಲ್ಲಿ ನೂರ ಎಂಟು ನೋಡ್ರು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಅಂತ ಹೇಳ್ಬೇಕು ಗುರು. ಇದರಲ್ಲಿ ಏಳು ಸಿಕ್ಸ್ ಮತ್ತೆ ನಾಲ್ಕು ಫೋರ್ ಇತ್ತು ಅಂತ ಹೇಳ್ಬೇಕು. ಬರೀ ಸಿಕ್ಸ್ ಅಲ್ಲಿ ಡೀಲ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ಲಾಸ್ಟ್ ಎರಡು ಮೂರು ಮ್ಯಾಚಿಂದ ವಿರಾಟ್ ಕೊಹ್ಲಿ ಸಿಕ್ಸ್ಗಳು ಜಾಸ್ತಿ ಬರ್ತಿದ್ದಾರೆ ಅಂತ ಹೇಳ್ಬೇಕು. ಗೊತ್ತಿರ್ಬೋದು ಆಲ್ರೆಡಿ ಈ ಸೀಸನಲ್ಲಿ ವಿರಾಟ್ ಕೊಹ್ಲಿ ಅವರು ಮೂವತ್ತು ಸಿಕ್ಸ್ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಆ ಸಿಕ್ಸ್ಗಳು ಇನ್ನೂ ಬರಲಿ ನಮ್ಮ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಅಂತ ಬಯಸೋಣ ಗುರು. ನೀವು ಅಂತ ಕಾಣಿಸ್ತಾ ಕಮೆಂಟ್ ಮಾಡಿ. ಸಿಗೋದಿಷ್ಟು ತಡ, ಬಾಯ್ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ.